ಸರ್, ಏನಿದು ದುರ್ಘಟನೆ? ಏನಾಗಿದೆ? ಕಿಡಿಗೇಡಿಗಳು ಏನೋ ದುಷ್ಕೃತ್ಯ ಎಸಗಿದ್ದಾರೆ.
ಈ ದುರ್ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಸುವಂತ ಸಮಾಜ. ಏನಕ್ಕೆ ಅಂದ್ರೆ ಇನ್ನು 2 ದಿನದಲ್ಲಿ ಸಂಕ್ರಾಂತಿ ಹಬ್ಬ ಇದೆ. ಸಂಕ್ರಾಂತಿ ಹಬ್ಬದ ಸಮಯದಲ್ಲೇನೆ ಇವತ್ತು ಹಾಲು ಕೊಡುವಂತ ಗೋಮಾತೆಯ ಕೆಚ್ಚಲಿಗೆ ಇವರು ಬ್ಲೇಡ್ ಹಾಕಿ ಅದನ್ನ ಭೀಕರವಾಗಿ ಕಟ್ ಮಾಡಿದ್ದಾರೆ. ಇಂಥ ಜಿಹಾದಿ ಮನಸ್ಥಿತಿಯವರು ನನ್ನ ಪ್ರಕಾರ ಉಗ್ರಗಾಮಿಗಳವರು. ಉಗ್ರಗಾಮಿಗಳು ಈ ತರ ಕೆಲಸ ಮಾಡಿದ್ದಾರೆ. ಈ ಉಗ್ರಗಾಮಿಗಳಿಗೆ ಯಾರು ಕುಮ್ಮಕ್ಕಿದ್ದಾರೆ? ಇವತ್ತು ಈ ರಾಜ್ಯ ನಮ್ಮದು, ಏನ್ ಬೇಕಾರೋ ಮಾಡ್ಬೋದು ಅಂತ ಅಲ್ಲಿ ಕಚ್ಕೊಂಡು ಮಾತಾಡುವಂತ ವ್ಯಕ್ತಿ ಏನೋ ಕುಮ್ಮಕ್ಕಿದ್ಯಾ? ಇಲ್ಲ. ನಾವ್ ಇಲ್ಲಿ ಬಂದಾಗಿ ನಾನು ಕೇಳ್ತಾ ಇದ್ದೀನಿ, ಸಾರ್ವಜನಿಕರು ನೇರ ಪೊಲೀಸರ ಮೇಲೆ ಆರೋಪ ಮಾಡ್ತಿದ್ದಾರೆ. ಪೊಲೀಸರು ಸರಿಯಾಗಿ ಇಲ್ಲಿ ಬೀಟ್ ಬರ್ತಿಲ್ಲ, ಪೊಲೀಸರು ಕರೆಕ್ಟ್ ಕೆಲಸ ಮಾಡ್ತಿಲ್ಲ, ಇಡೀ ಈ ಏರಿಯಾ ಪೂರ್ತಿ ಗಾಂಜಾಮಯ ಡ್ರಗ್ಮಯ ಆಗಿದೆ ಅಂತ ಹೇಳ್ತಿದ್ದಾರೆ. ನಾನು ಇವತ್ತು ನಿಮ್ಮ ವಾಹಿನಿ ಮುಖಾಂತರ ಪೊಲೀಸ್ ಠಾಣಾ ಅಧಿಕಾರಿಗಳು ನಾನು ಮನವಿ ಮಾಡ್ತಿದ್ದೀನಿ, ಕೇವಲ 24 ಗಂಟೆಯಲ್ಲಿ ಯಾರಿ ಉಗ್ರಗಾಮಿಗಳನ್ನ ಬಂಧಿಸಿಲ್ಲ ಅಂತಂದ್ರೆ ಮುಂದೆ ಆಗುವ ಎಲ್ಲ ಅನಾಹುತಗಳಿಗೆ ಸರ್ಕಾರ ಮತ್ತೆ ನೀವು ಠಾಣಾಧಿಕಾರಿ ಆಗ್ತೀರಾ. ಮತ್ತೆ ಕಮಿಷನರ್ ನಾನು ಮನವಿ ಸಹ ಮಾಡ್ತೀನಿ, ನೀವು ಕಮಿಷನರ್ ಆಗಿರೋರು ಎಲ್ಲಾ ಕಡೆ ಬೆಂಗಳೂರನ್ನ ನಾವು ಗಾಂಜಾ ಮುಕ್ತ ನಗರ ಮಾಡ್ತೀವಿ, ಡ್ರಗ್ ಮುಕ್ತ ನಗರ ಮಾಡ್ತೀನಿ ಅಂತ ಅಂತೀರಾ. ಹಾರ್ಟ್ ಆಫ್ the city ಇರುವಂತ ಈ ಏರಿಯಾದಲ್ಲೇನೆ ಸಾರ್ವಜನಿಕರು ಹೇಳ್ತಿದ್ದಾರೆ, ಇಲ್ಲಿ ರಾತ್ರಿ ಸಂಜೆ 7 ಗಂಟೆ ಆದ್ರೆ ಸಾಕು ಡ್ರಗ್ಸ್ ತಗೊಂಡು ಟ್ಯಾಬ್ಲೆಟ್ಸ್ ತಗೊಂಡು ಹೆಣ್ಮಕ್ಳು ಓಡಾಡಕ್ಕಾಗಲ್ಲ. ಇವತ್ತು ಏನ್ ಈ ಕೃತ್ಯ ನಡೆದಿದೆಯಲ್ಲ ಅದನ್ನು ಸಹ ಅಂತ ಕಿಡಿಗೇಡಿಗಳು ಜಿಹಾದಿ ಮನಸ್ಥಿತಿ ಇರುವಂತ ಉಗ್ರಗಾಮಿಗಳು ಮಾಡಿದ್ದಾರೆ. ಕೂಡಲೇ ಅವ್ರನ್ನ ಎನ್ಕೌಂಟರ್ ಮಾಡಿ. ಇಲ್ವಾ ಈ ಸಂವಿಧಾನದ ಮೇಲೆ ನಂಬಿಕೆ ಇರೋರು ಯಾರು ಇಂಥ ಕೆಲಸ ಮಾಡಲ್ಲ. ಅವ್ರು ಯಾವ ಕಾನೂನು ಮೇಲೆ ನಂಬ್ತಾರೆ, ಅವ್ರೇನ್ ಕೂದಿದ್ದಾರೆ ಅದೇ ರೀತಿಯಾಗಿ ಶಿಕ್ಷೆ ಕೊಡಿ. ಇಲ್ಲ ಅಂತಂದ್ರೆ ಕಮಿಷನ್ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಕೂಡಲೇ ಈ ಠಾಣಾ ಅಧಿಕಾರಿ ಇರುವಂತ ಯರಿಸ್ವಾಮಿ ಅವ್ರನ್ನ ಸಸ್ಪೆಂಡ್ ಮಾಡಿ. ಏನಕ್ಕೆ ಅಂತ ಅಂದ್ರೆ ನಿರಂತರವಾಗಿ ಜನರುಗಳು ಅವ್ರ ಬಗ್ಗೆ ದೂರ ಹೇಳ್ತಿದ್ದಾರೆ. ಇಲ್ಲಿ ಸಾರ್ವಜನಿಕರು ನೆಮ್ಮದಿ ಬದುಕಕ್ಕಾಗ್ತಿಲ್ಲ. ಕೇವಲ ಹಿಂದೂಗಳು ಮಾತ್ರನೇ ಅಲ್ಲ, ಇವತ್ತು ಮುಸಲ್ಮಾನ ಸಹೋದರರು ಇಲ್ಲೇ ಇದ್ದಾರೆ. ನೀವು ಬೇಕಾದ್ರೆ ಅವ್ರನ್ನು ಕೂಡ ಬೈಟ್ ತಗೋಬಹುದು. ನಾನು ಬಂದ ತಕ್ಷಣ, ನಾನೇನು ಹಿಂದೂ ಹೋರಾಟಗಾರ ಅಂತಂತಲ್ಲ, ಅವ್ರು ಬಂದ ತಕ್ಷಣ ಅವರೇ ಹೇಳಿದ್ದಾರೆ, ಸರ್ ಇಂಥ ಯಾರಿಂತ ಕೃತ್ಯ ಮಾಡಿದ್ದಾರೆ ಅವ್ರು ನಾವು ಸಹಿಸಬಾರ್ದು, ಅವ್ರ ಕಟ್ಟ ಶಿಕ್ಷೆ ಆಗ್ಬೇಕು, ಮತ್ತೆ ಕಠಿಣ ಶಿಕ್ಷೆ ಆಗ್ಬೇಕು. ಮತ್ತೆ ಈ ಕೆಲಸ ಮಾಡಿರೋದು ಇಲ್ಲಿ ಪೊಲೀಸರು ಬರದೇ ಇಲ್ಲ ಸರ್. ಈ ಘಟನೆ ನಡೆದಿ, ಈ ಘಟನೆ ಈ ಟೋಟಲ್ ಆಗಿ 3 ಗೋಮಾತೆಗೆ, 3 ಸಹ ಹಾಲು ಕೊಡುವಂತ ಗೋಮಾತೆ, ಹಾಲು ಕೊಡುವಂತ ಗೋಮಾತೆಗೆ ಬನ್ನಿ, ಇವರೇ ಹಸುನ ಗೋಮಾಲೆಯ ಮಾಲೀಕರು.
ಯಾವಾಗ ಆಗಿದೆ? ಎಷ್ಟು ಹಸುಗಳಿಗೆ ಇದಕ್ಕೆ?
ಆ ಕೆಚ್ಚಲನ್ನ ಕಟ್ ಮಾಡಿದ್ದಾರೆ. ಇವ್ರು ನಮ್ಗೆ ಫೋನ್ ಮಾಡಿದ ತಕ್ಷಣ ನಾನು ಖುದ್ದಾಗಿ ಬಂದಿದ್ದೀನಿ, ಬಂದು ಹೇಳಿದ್ದೀನಿ, ಇವ್ರಿಗೆ ನ್ಯಾಯ ಕೊಡ್ಸೋರ್ಗು ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮತ್ತೆ ಇವರೇ ಹೇಳಿದ್ದಾರೆ, ಇವರು ಒಂದು ಜಾಗದ ಉಳ್ಸೋದಕ್ಕೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿದ್ರು, ಆ ಒಂದು ವಿಚಾರ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ಈತ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆದ್ರೂ ಸಹ ನಾನು ಹೇಳ್ತಾ ಇದ್ದೆ, ಇಂಥ ಕೃತ್ಯ ಮಾಡಿದಾರಲ್ಲ, ಇಂಥ ಆ ಕೆಚ್ಚಲನ್ನ ನಿಮ್ಗೆ ವಿಜುವಲ್ಸ್ ಕಳ್ಸ್ಕೊಡ್ತೀನಿ. ಆ ಕೆಚ್ಚಲನ್ನ ಎಷ್ಟು ಭೀಕರವಾಗಿ ಕುಯ್ದಿದ್ದಾರೆ ಅಂತಂದ್ರೆ ಒಂದು ಇದನ್ನ ನಾಯಿ ತಗೊಂಡೋಗಿದೆ. ಬೆಳಿಗ್ಗೆ ಮಧ್ಯಾಹ್ನ ಬೆಳಗ್ಗೆ ಆಗಿರುವಂತ ಇವ್ರು ಹೇಳ್ತಿರೋದು, ಇನ್ನವರೆಗೂ ಸ್ಥಳೀಯಕ್ಕೆ ಠಾಣಾಧಿಕಾರಿಗಳು ಬಂದಿಲ್ಲ. ಇಲ್ಲಿ ಏನಾದ್ರೂ ಒಬ್ಬ ಮನುಷ್ಯನಿಗೆ ಹತ್ಯೆ ಆಯ್ತು, ಏನೋ ಒಂದು 307 ಆಯ್ತು ಅಂತಂದ್ರೆ ಏನು ಇಡೀ ಈ ಡಿಪಾರ್ಟ್ಮೆಂಟ್ DCP ACP ಇರುವಂತವ್ರು ಇವತ್ತು ಗೋಮಾತೆಗಾಗಿದೆ. ಇವ್ರಿಗೇನ್ ಕಣ್ಕಂತಿಲ್ವಾ? ನೀವು ಬೆಳಿಗ್ಗೆ ಎದ್ದಿ ಕಾಫಿ ಟೀ ಕೊಡೋದು ಇದೇ ಗೋಮಾತೆ ಕೊಡುವಂತ ಹಾಲಲ್ಲಿ. ನಿಮ್ಗೊಂದ್ ಕಿಚ್ಚಾದ್ರೂ ನಿಮ್ ನಾಚಿಕೆ ಮಾನ ಮರಿದಿದ್ರೆ ಈ ಸ್ಥಳಕ್ಕೆ ನೀವು ಬರ್ಬೇಕಿತ್ತು. ಇವತ್ತು ಈ ಸಾರ್ವಜನಿಕರು ಬಂದ ತಕ್ಷಣ ನಿಮ್ಗೆ ದೂರುಗಳು ಸರಮಾಲೆ ಹೇಳ್ತಾರೆ. ಈ ಕೂಡಲೇ ಈಗಲಾದ್ರೂ ಎಚ್ಚೆತ್ಕೊಂಡು ಬನ್ನಿ. ಇನ್ನ ಲೇಟ್ ಬಂದ್ರೆ ಸಾರ್ವಜನಿಕರು ಅವ್ರ ಪಾದದಲ್ಲಿರುವ ಒಂದು ಕೈ ತಗೊಂಡು ನಿಮ್ ಸೇವೆ ಮಾಡ್ತಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡೋಕ್ಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.